12 ತೂಬಿನ ಮದುಗಾದ ಕೆರೆಗೆ ಗಂಗವ್ವ ಸುರಿದು ಹರಿದಾಳ, ಅವ್ವ ಗಂಗವ್ವ ಸುರಿದು ಹರಿದಾಳ. ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮದುಗಾದ ಕೆರೆ.
ನನ್ನ ಹೆಸರು ಹರಿಪ್ರಸಾದ್ ಬೇಸಾಯಿ ಅಂತ. ನಾನು ಮಿಡ್ಲ್ ಸ್ಕೂಲ್ ಇಲ್ಲೇ ಓದಿದೆ, ಆಮೇಲೆ ಹೈಸ್ಕೂಲೆಲ್ಲ ಚನ್ನರಾಯಪಟ್ಟಣದಲ್ಲಿ ಓದಿದೆ, PUC Tiptur ಕಾಲೇಜಲ್ಲಿ ಓದಿದೆ ಫಸ್ಟ್ PUC. ಆಮೇಲೆ ಮೈಸೂರಿಗೆ ಬಂದೆ ನಾನು ಸೆಕೆಂಡ್ PUCಗೆ. Second PUC, degree, master degree ಅದೆಲ್ಲ ನಂದು ಮೈಸೂರಲ್ಲೇ ಆಗಿದ್ದು. ಡಿಗ್ರಿಗೆ ಬಂದಾಗಲೇ ನಮಗೆ ನನ್ನೊಬ್ಬ ಸ್ನೇಹಿತ ಹರಿತ್ ಶರ್ಮಾ ಅಂತಿದ್ದ, ಅವನಿಂದಾಗಿ ಒಂದು ಪುಸ್ತಕದ ಲೋಕ, ಆಮೇಲೆ ರಂಗಭೂಮಿ ಲೋಕ ಅದು ಪರಿಚಯ ಆಯಿತು. ಅಲ್ಲಿಂದ ಚೆನ್ನಾಗಿ ಗೆಳೆಯರು ಶುರು ಆದರು. ಆ ಟೈಮಲ್ಲಿ ಮೈಸೂರಲ್ಲಿ ಸಾಕ್ಷರತಾ ಚಳವಳಿ ಬಂತು. ನಾವು ಕಾಲೇಜೆಲ್ಲ ಬಿಟ್ಟು ಸಾಕ್ಷರತಾ ಚಳವಳಿಗೆ ಹೋಗಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಪ್ರಚಾರ ಮಾಡ್ತಿದ್ವಿ. ಹಿಂಗಾಯಿತು. ಆಮೇಲೆ MScಗೆ ಬಂದೆ. ಅಷ್ಟೊತ್ತಿಗೆ ಒಂದಿಷ್ಟು ನಾಟಕಗಳು ಮಾಡೋಕ್ಕೆ ಶುರು ಮಾಡಿದ್ವಿ. ಹಿಂಗೆ ಅದು ಪೂರ್ತಿ ಮಾಡ್ತಾ ಮಾಡ್ತಾ ಒಂದು MSc ಮುಗಿದು ನೆಕ್ಸ್ಟು ಕೆಲಸಕ್ಕೆ ಹೋಗಬೇಕು ಅನ್ನೋ ಟೈಮಲ್ಲಿ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದಾಗ ಅಲ್ಲಿ ನನಗೆ ಯಾವುದೋ ಒಂದು MNCನಲ್ಲಿ ಕೆಲಸ ಸಿಗೋ ಒಂದು ಸಾಧ್ಯತೆ ಇತ್ತು. ಅವರು ಏನಂತಂದರೆ ನನಗೆ ಈ ಒಂದು ನಾನು MSc geology ಆಗಿದ್ರು ನನಗೆ ಕಂಪ್ಯೂಟ್ರು ಏನೂ ಗೊತ್ತಿರಲಿಲ್ಲ. ಅವರಿಲ್ಲ, ನಿಮಗೆ ಕಂಪ್ಯೂಟ್ರ್ ಸ್ಕಿಲ್ ಇಲ್ಲ, ನೀವು ಕಂಪ್ಯೂಟ್ರ್ ಕಲ್ತ್ಕೊಳ್ಳಿ, ಟೈಪಿಂಗು ಬರ್ತಿಲ್ಲ ನನಗೆ, ಅದೆಲ್ಲ ಕಲ್ತ್ಕೊಳ್ಳಿ ಅಂತಂದರು. ಸರಿ, ಒಂದು ತಿಂಗಳು ಟೈಪಿಂಗು ಅದು ಅಂತ ಬೆಂಗಳೂರಲ್ಲಿ ಇರೋಕ್ಕೆ ಶುರು ಮಾಡಿದೆ. ಅದೇ ಒಂದು ತಿಂಗಳಲ್ಲಿ ಬೆಂಗಳೂರಲ್ಲಿ ನನಗೆ ಬೆಂಗಳೂರು ಅದು ಒಗ್ಗಲಿಲ್ಲ. ಬಹುಶಃ ರಂಗಭೂಮಿ ಸೆಳೆತ ಅಥವಾ ಆ ಕಾರಣಕ್ಕೋ ಅಥವಾ ಬೆಂಗಳೂರಿನ ಟ್ರಾಫಿಕ್ಕು ಒಂಥರ ಆ ಜನ ಅದು ನೋಡಿ ಅದಕ್ಕೋ ಗೊತ್ತಿಲ್ಲ, ನನಗೆ ಅಲ್ಲಿಂದ ಬಿಟ್ಟು ಬಂದುಬಿಟ್ಟೆ, ಮೈಸೂರಿಗೆ ವಾಪಸ್ ಬಂದುಬಿಟ್ಟೆ ಬೆಂಗಳೂರಿಂದ. ಅದೇ ಸಮಯದಲ್ಲಿ ನಮ್ಮ ಗೆಳೆಯರೆಲ್ಲ ಸೇರಿ ನಿರಂತರವನ್ನು ಶುರು ಮಾಡಬೇಕು ಅಂತ ಶುರು ಆಗ್ತಾಯಿತ್ತು ಇನ್ನೇನು. ಶ್ರೀನಿವಾಸು, ಲಿಂಗರಾಜು, ಪ್ರಸಾದ್, ಸುಗುಣ ಈ ಥರ ಗೆಳೆಯರೆಲ್ಲ ಸೇರಿಕೊಂಡು ನಿರಂತರ ಶುರುವಾಗಿದ್ದು. ಅಲ್ಲಿ ನಾವು ನಿರಂತರದ ಮುಖಾಂತರ ಒಂದಷ್ಟು ರಂಗಭೂಮಿ, ಸಾಕ್ಷ್ಯಚಿತ್ರ, ಜನಪರ ಚಳವಳಿಗಳು, ಪ್ರತಿ ವರ್ಷ ವರ್ಕ್ಶಾಪ್ ಅಲ್ಲಿ ಸಹಜರಂಗ ಅಂತ ಮಾಡ್ತೀವಿ. ಆಮೇಲೆ ಬಾಗಲಕೋಟೆ ಜಲಜಾತ ಮಾಡಿದ್ವಿ. ದಸರಾ ಮೆರವಣಿಗೆಯಲ್ಲಿ ಟ್ಯಾಬ್ಲೋಗಳು, ಸ್ಟಾಲ್ಗಳು, ಹೀಗೆ ಒಂದು ಅನೇಕ ಕ್ಷೇತ್ರಗಳಲ್ಲಿ ಒಂದು 20 ವರ್ಷ ಅಲ್ಲಿ ನಾನು ಕೆಲಸ ಮಾಡಿದೆ. ಆಮೇಲೆ ಅದು ಒಂದು ಹಂತಕ್ಕೆ ಬಂದಮೇಲೆ ಸಾಕು ಅನ್ಸೋಕ್ಕೆ ಶುರು ಆಯಿತು ನನಗೆ. ಇಲ್ಲಿ ನಮ್ಮ ಅಣ್ಣ ಸತ್ತೋಗ್ಬಿಟ್ಟಿದ್ರು, ಜಮೀನು ಮಧ್ಯ ಬಂದು ಬಂದು ನೋಡೋಕ್ಕಾಗ್ತಿರ್ಲಿಲ್ಲ. ಸಾಕು ಇದು ಅಂತಂದ್ಬಿಟ್ಟು ವಾಪಸ್ಸು ಜಮೀನಿಗೆ ಬಂದೆ ನಾನು. ಜಮೀನಿಗೆ ಬಂದು ಇಲ್ಲ, ನಾನು ಒಂಥರ ಆಯ್ಕೆ, ನಾನು ಇನ್ನು ಜಮೀನೇ ಮಾಡಬೇಕಿನ್ನು, ಸಾಕು ಇದೆಲ್ಲ ಅಂತ ಅನ್ಸ್ಬಿಟ್ಟು ಬಂದೆ. <clears throat> ಬರೋಕ್ಕಿಂತ ಯಾಕಂದರೆ ನನ್ನ ಮಕ್ಕಳು ವೈಫೆಲ್ಲ ಅಲ್ಲೇ ಇದ್ದರು. ಅವ್ರಿಗೆ ಹೇಳಿ, ನನ್ನ ವೈಫ್ ಹೇಳಿ ಮುಖ್ಯವಾಗಿ, ನೀನು ಇದನ್ನೆಲ್ಲ ಇಲ್ಲಿ ನೋಡ್ಕೊಳ್ಳೋದಾದ್ರೆ ನಾನು ವಾಪಸ್ಸು ಊರಿಗೆ ಹೋಗ್ಬಿಟ್ಟು ನಾನು ವ್ಯವಸಾಯ ಮಾಡ್ತೀನಿ ಅಂದ್ಕೊಂಡು ಬಂದೆ. ಹಾಂ, ಇದು ಈ ಕಲ್ಲೆಲ್ಲ ಚಕ್ಕೆ ಕಲ್ಲು. ಇದನ್ನು ನಾನು ಪ್ರತಿದಿನ ಹೋಗ್ಬೇಕಾದ್ರೆ ಹಿಂಗೆ ಒಂದು ಡಬ್ಬ ಹಾಕೊಂಡು ತಗೊಂಡು ಹೋಗ್ತೀನಿ. ದಿನ ಹಿಂಗೆ ಹೋದಂಗೆ ಹೋದಂಗೆಲ್ಲ ಒಂದಷ್ಟು ತಗೊಂಡೋಗೋದು. ಈ ಒಂದು ರೀತಿ ಕಾಗೆ ಜಾತಿ ಮನುಷ್ಯ ನಾನು. ಕಾಗೆ ಎಲ್ಲ ನೀರು ಕೆಳಗಡೆ ಇದ್ದಾಗ ಒಂದು ಕಲ್ಲು ತಂದು ತಂದು ಹಾಕಿ ನೀರು ಮೇಲೆ ಬರ್ಸ್ಕೊಳತ್ತಲ್ಲ, ಆ ಥರ ಮಾಡೋ ಕೆಲಸ ಇದು. ಈ ವರ್ಷ ಎಲ್ಲ ಕಡೆ ಮಳೆ ಆಗ್ತಾಯಿದೆ ಮಳೆ ಆಗ್ತಾಯಿದೆ ಅಂತೀವಲ್ಲ, ಈಗ ಮೈಸೂರಲ್ಲಿ ಎಲ್ಲರೂ ಹಂಗೆ ಅಂತಿರ್ತಾರೆ. ಮೊನ್ನೆ ಪ್ರಜಾವಾಣಿನಲ್ಲಿ ಡಿಸ್ಟ್ರಿಕ್ಟ್ ವೈಸು ಮಳೆ ಪ್ರಮಾಣ ಕೊಟ್ಟಿದ್ದಾರೆ. ಮೈಸೂರಲ್ಲಿ 24% ಆಗಬೇಕಾಗಿತ್ತು. ಅಂದರೆ ಮೈಸೂರು ಅಂದರೆ ಮೈಸೂರು ಡಿಸ್ಟ್ರಿಕ್ಟು ಆಗಿರೋದು 21%.
ಓ ನೀರೆ ನೀರವ್ವ, ಜಲಕನ್ನೆ ಜಲದವ್ವ, ಬಾಬಾರೆ ಈ ಊರಿಗೆ, ಈ ದೇಶ ಈ ನಾಡು ನಮ್ಮೂರಿಗೆ.
ಒಂದು ತಿಂಗಳಿಂದ ಬಂದಾಗ ಬಂದಾಗ ಒಂದೊಂದು ಈ ಥರ ತಂದು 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 ಹಾಕಿರೋ ಕಲ್ಲುಗಳಿವು. ಮುಖ್ಯವಾದ ಉದ್ದೇಶ ಮಳೆ ನೀರನ್ನು ಸಂಗ್ರಹಣೆ ಮೇಲ್ನೋಟಕ್ಕೆ. ಆದರೆ ಅಷ್ಟೇ ಅಲ್ಲದೆ ಇದು ಒಂದು ಮಳೆ ನೀರು ತಡೆಯೋದು ಒಂದಾದರೆ, ಮಣ್ಣು ಕೊಚ್ಚಿ ಬರುತ್ತಲ್ಲ ಜಮೀನಲ್ಲಿ, ತುಂಬ ಮಣ್ಣು ಹೋಗುತ್ತೆ, ಆ ಮಣ್ಣನ್ನು ತಡೆಯುತ್ತೆ. ಅವರು ಫಾದರ್ ಕ್ರಿಸ್ಟಿನ್ ಲೋಬೋ ಹೇಳೋದಿಷ್ಟೇ, ಎಲ್ಲಿ ಮಳೆ ನೀರು ಓಡುತ್ತೋ ಅಲ್ಲಿ ಅದನ್ನು ತಡೀರಿ, ತಡೆಯೋ ನೀರನ್ನು ನಿಲ್ಲಿಸಿ, ನಿಲ್ಲಿಸಿದ ನೀರನ್ನ ಇಂಗಿಸಿ. ಇದು ಮೂರು ತತ್ವ ಮಳೆ ನೀರು ಸಂಗ್ರಹಣೆಯಲ್ಲಿರೋದು. ಇದು ನಾವೊಂದು ಅಂದರೆ ಇದೊಂದು ಪೋರ್ಷನು, ಇನ್ನು ಬೇರೆ ಬೇರೆನೂ ಅಡಾಪ್ಟ್ ಮಾಡಿದ್ದೀನಿ. ಈಗಲ್ಲಿ ಅದು ಸಾಯಿಲ್ ಉಳಿದಿರೋದು ನಿಮ್ಗೆ ಅಲ್ಲಿ ತೋರಿಸ್ತೀನಿ ಬನ್ನಿ. ಈಗ ಈ ಕಲ್ಲು ಹಾಕಿದ್ನಲ್ಲ, ಇದು ಹಾಕಿ ಆಲ್ಮೋಸ್ಟು ಒಂದು ತಿಂಗಳು 20 ದಿನ ಆಗಿದೆ. ಅದಾದಮೇಲೆ ಒಂದೆರಡು ಮಳೆ ಆಗಿದೆ. ಇಲ್ಲೆಲ್ಲ ಈ ಕಲ್ಲು ಮಣ್ಣಲ್ಲಿ ಮುಚ್ಕೊಂಡಿದೆ. ಮಣ್ಣಲ್ಲಿ ಮುಚ್ಕೊಂಡಿದೆ ಅಂದರೆ ಅಲ್ಲಿಂದ ಬಂದ ಮಣ್ಣನ್ನು ಅದು ತಡೆದಿದೆ. ಇಲ್ಲಾಂದರೆ ಈ ಕಲ್ಲು ಹಾಕಿಲ್ಲ ಅಂದರೆ ಇದು ಆ್ಯಕ್ಚುಲಿ ಹಳ್ಳದ ಥರ ಆಗಿತ್ತು, ಈ ಮಣ್ಣೆಲ್ಲ ಕೊಚ್ಚೋಗಿರೋದು. ಅದು ಮೇಯ್ನಾಗಿ ಸಣ್ಣ ಸಣ್ಣ ಕಲ್ಲು, ಈ ಬೋಲ್ಡರ್ಸು ಮಾಡೋ ಮುಖ್ಯವಾದ ಕೆಲಸ ಇದು. ಇನ್ನು ರೈನ್ ವಾಟರ್ ಹಾರ್ವೆಸ್ಟಿಂಗ್ಗೆ ನಾನೇ ಒಂದು ಕಂಡುಕೊಂಡಿದ್ದು ಒಂದು ದಾರಿ ಇದೆ.
ಅದೇನೆಂದರೆ, ಇಲ್ಲಿ ಮಳೆ ಬಂದಾಗ, ತುಂಬ ಮಳೆ ಬಂದಾಗ ಇಲ್ಲಿಂದ ನೀರು ಹಿಂಗೆ ಹರಿದು ಹೋಗುತ್ತೆ, ಇದಕ್ಕೆ ಆ ಕಡೆಗೆ ಅಲ್ಲಿ ಹೋಗಿ ಅಲ್ಲಿಂದ ಬಿದ್ದೋಗುತ್ತೆ. ನೋಡ್ತಾನೆ ಇದೆ, ಏನು ಇಷ್ಟೊಂದು ನೀರಲ್ಲಿ ಹೋಗುತ್ತಲ್ಲ, ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ. ಕೊನೆಗೆ ಮಧ್ಯೆ ಒಂದಷ್ಟು ದಿನ ಈಗ ಮಳೆ ಬಂದಾಗೆಲ್ಲ ಛತ್ರಿ ಹಿಡ್ಕೊಂಡು ಓಡಾಡೋದು, ಎಲ್ಲಿ ನೀರು ಬರುತ್ತೆ ಎಲ್ಲಿ ನಿಲ್ಲುತ್ತೆ ಇವೆಲ್ಲ ಒಂದು ವರ್ಷ ಒಂದು ವರ್ಷ ನೋಡ್ತಾನೆ ಇದ್ದೆ. ಕೊನೆಗೆ ಇಲ್ಲಿ ನೀರು ಬರ್ತಾ ಇದೆಯಲ್ಲ, ಇದನ್ನು ತೋಟಕ್ಕೆ ಯಾಕೆ ತಿರುಗಿಸ್ಕೋಬಾರ್ದು ಅಂದ್ಬಿಟ್ಟು ಒಂದಿನ ಹೊಳಿತು. ಇಲ್ಲಿ ನೋಡಿ, ಇಲ್ಲಿ ಒಂದು ದಾರೆ ಹಾಕ್ಬಿಟ್ಟು ಒಂದು ಎರಡು ಪೈಪನ್ನು ತೂರಿಸಿದ್ದೀನಿ. ಇಲ್ಲಿ ಮಳೆ ನೀರು ಬರುತ್ತಲ್ಲ, ಇದಿಲ್ಲಿ ಬಂದಿದ್ದು ಇಲ್ಲಿ ತೋಟಕ್ಕೆ ಬರುತ್ತೆ. ಸೊ ಹಾಗೂ ನಾವು ನೀರು ರೈನ್ ವಾಟರ್ ಹಾರ್ವೆಸ್ಟ್ನ ಮಾಡ್ಬೋದು. ಯಾಕಂದರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮಗೆ 820 ಮಿಲಿಮೀಟ್ರೋ ಏನೋ ಅಷ್ಟೇ ಇರೋದು ಆ್ಯಾವ್ರೇಜ್ ರೈನ್ಫಾಲು. ಅದರಲ್ಲೂ ಈ ವರ್ಷ ಅಂತೂ ಇನ್ನೂ ವಿಪರೀತ ಆಗಿದೆ. ನಾನು ಇದನ್ನು ಮಾಡಿ ಆಲ್ಮೋಸ್ಟು ಒಂದು 8-9 ವರ್ಷ ಆಯಿತು. ಅದಕ್ಕೆ ಮುಂಚೆ ನಂದು ಒಂದು 150 ಅಡಿಲಿತ್ತು ಬೋರ್ವೆಲ್ ನೀರು. ಇವಾಗ ಆಲ್ಮೋಸ್ಟ್ ಒಂದು 8-9 ಅಡಿಗೆ ಬಂದಿದೆ. ಅಂದರೆ ಇದು ಒಂದು ಮೆಥಡು. ಅಲ್ಲಿ ಇನ್ನೇನೋ ಬಾವಿ ಇದು ಮಾಡಿದ್ದೀನಿ, ಟ್ರಂಚ್ ಮಾಡಿದ್ದೀನಿ, ಹತ್ತಾರು ಥರದ್ದು ದಾರಿನ ನಾವು ಮಾಡ್ತಾನೆ ಇರಬೇಕಾಗುತ್ತೆ. ಯಾಕೆ ಅದನ್ನು ಹಂಗೆ ಅಷ್ಟು ಸೀರಿಯಸ್ ಆಗಿ ನಾನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ತೊಗೊಂಡೆ ಅಂದರೆ, ನಾನಿಲ್ಲಿ ಬಂದು ಫಸ್ಟು ನೋಡಿದಾಗ ನಮ್ಮೂರಲ್ಲಿ ಈ ಶಿವರಾತ್ರಿ ಟೈಮಲ್ಲಿ ಒಂದು ಬೋರ್ವೆಲ್ ಲಾರಿ ಬರೋದು, ಇವ್ರ ಜಮೀನಿಗೆ ಬರುತ್ತೆ ಅಂತ ಅನ್ಕೋ. ಇಲ್ಲಿ ಬಂದು ಕೊರಿಯೋರು ಒಂದು ಆ್ಯಾವ್ರೇಜ್ ಒಂದು 500 ಅಡಿ, ಕೆಲವು 900 ಹೋಗಿದೆ, ಇನ್ನು ಕೆಲವು 300ಕ್ಕೆ ಸಿಕ್ಕಿರೋದು ಇದೆ. ಆ್ಯಾವ್ರೇಜ್ ಒಂದು 500 ಅಡಿ. ಇವತ್ತು ಇವ್ರದ್ದಾಯಿತು, ನಾಳೆ ಅವ್ರದ್ದು, ನಾಡಿದ್ದು ಯಾವುದೋ ಪಕ್ಕದವ್ರದ್ದು. ಶಿವರಾತ್ರಿಗೆ ಬರೋ ಒಂದು ಬೋರ್ವೆಲ್ ಲಾರಿ ಶಿವರಾತ್ರಿ ಕಳೆದು ಯುಗಾದಿ ಕಳೆದು almost May third week fourth ವೀಕಲ್ಲಿ ತಾನೆ ಮುಂಗಾರು ಮಳೆ ಬರೋದು. ಅಷ್ಟೊತ್ತಿಗೆ ಒಂದು 25 ಕಿಲೋಮೀಟ್ರ್ ರೌಂಡಲ್ಲಿ ಇಷ್ಟು ಊರು ಸುತ್ತನೇ ಸುತ್ತಾ ಇರುತ್ತೆ. ಆನ್ ಆ್ಯನ್ ಆ್ಯಾವ್ರೇಜು ಒಂದು 90ರಿಂದ 100 ಬೋರ್ವೆಲ್ಗಳಾಗಿರ್ತವೆ. ಒಂದು ಬೋರ್ವೆಲ್ಲು ಸುಮ್ಮನೆ ನಾನು ಆ್ಯಾವ್ರೇಜ್ ಲೆಕ್ಕ ತಗೊಂಡ್ರೆ 1 ಲಕ್ಷ ರೂಪಾಯಿ ಆಗುತ್ತೆ. ಸೊ ಒಂದು 3 ತಿಂಗಳಲ್ಲಿ 100 ಬೋರ್ವೆಲ್ಲು ಅಂತಂದರೆ 1 ಕೋಟಿ. ಎಲ್ಲಿದೆ ಗ್ರಾಮೀಣ ಜನದಲ್ಲಿ 1 ಕೋಟಿ ರೂಪಾಯಿ ಎಲ್ಲಿದೆ? ಇಲ್ಲ. ಆಮೇಲೆ ಇನ್ನೊಂದು ಆ ಟೈಮಲ್ಲಿ ಒಂದು ವರದಿ ಬಂತು, ರೈತರ ಆತ್ಮಹತ್ಯೆಗಳಾಗ್ತಾ ಇತ್ತಲ್ಲ, ರೈತರ ಆತ್ಮಹತ್ಯೆಗಳ ಹಿಂದೆ ಬೋರ್ವೆಲ್ನ ಒಂದು ಪ್ರಮುಖ ಪಾತ್ರ ಇದೆ ಅನ್ನೋದೊಂದು ಅಧ್ಯಯನ ಬಂತು. ನಾನು ಓಹೋ, ನಾವು ತೋಟ ಅಲ್ಲ ಮೊದಲು ಮಾಡಬೇಕಾಗಿರೋದು, ನೀರನ್ನು ಗಟ್ಟಿ ಮಾಡ್ಕೋಬೇಕು ಅಂದ್ಬಿಟ್ಟು ರೈನ್ ವಾಟರ್ ಹಾರ್ವೆಸ್ಟಿಂಗ್ನೇ ನಾನು ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಅದಕ್ಕೆ ಹಿನ್ನೆಲೆಯಾಗಿ ನಾವು ಹಿಂದೆ ನಿರಂತರದಿಂದ ಬಾಗಲಕೋಟೆಯಲ್ಲಿ ಒಂದು 125 ಹಳ್ಳಿಗಳಲ್ಲಿ ಜಲಜಾತ ಮಾಡಿದ್ವಿ, ಅಲ್ಲಿ ಒಂದಿಷ್ಟು ಅನುಭವ. ಆಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮೇಲೆ ಡಾಕ್ಯುಮೆಂಟ್ರಿ ಮಾಡಿದ್ದೀವಿ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮೇಲೆ ಮೈಸೂರು ದಸರಾದಲ್ಲಿ ಸ್ಟಾಲ್ ಮಾಡಿದ್ವಿ. ಆ ಎಲ್ಲ ಅನುಭವನ ಇಲ್ಲಿ ತಂದು ಹಾಕಿದ್ದೀನಿ. ಅಂದರೆ ಇದು ಒಂದು ಭಾಗ. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಒಂಥರ ಈಗ ಹೆಂಗಾಗೋಗಿದೆ ಅಂದರೆ ಒಂಥರ ನನ್ನ ಜೀವನದ ಒಂದು ಅವಿಭಾಜ್ಯವಾದ ಅಂಗ ಆಗೋಗಿದೆ. ಈಗ ಇದ್ರಲ್ಲಿ ನಾನು ಹೇಳಿದ್ನಲ್ಲ, ಇಲ್ಲಿ ಈ ಸಾಯಿಲ್ ಎರೋಷನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಸಾಯಿಲ್ ಎರೋಷನ್ ಕಂಟ್ರೋಲ್ ಮಾಡೋಕ್ಕಾಗುತ್ತೆ, ಆದರೆ ಗಾಳಿನಲ್ಲಿ ವಿಂಡ್ ಎರೋಷನ್ ಆಗುತ್ತಲ್ಲ, ವಿಂಡ್ ಎರೋಷನ್ ನಾವು ತಡೆಯೋಕ್ಕಾಗಲ್ಲ. ಅಟ್ಲೀಸ್ಟ್ ಇಲ್ಲಿ ಇಷ್ಟರ ಮಟ್ಟಿಗಾದರೆ ಸಾಯಿಲ್ ಎರೋಷನ್ ಮಾಡೋದು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋದು ಮುಖ್ಯವಾದ ಕೆಲಸ ಈ ಇದರಲ್ಲಿ.
ಮಣ್ಣಲ್ಲಿ ಪೋರೋಸಿಟಿ ಮತ್ತು ಪರ್ಮಿಯಾಬಿಲಿಟಿ ಅನ್ನೋ ಎರಡು ಗುಣ ಇರುತ್ತೆ. ಏನು ಪೋರೋಸಿಟಿ ಅಂತಂದರೆ, ಮಣ್ಣು ಕಣಕಣಗಳ ನಡುವೆ ಇರೋ ಒಂದು ರಂಧ್ರಗಳನ್ನು ನಾವು ಪೋರೋಸಿಟಿ ಅಂತೀವಿ. ಹಾಗೇನೆ ಆ ಕಣಗಳಿಂದ ಕಣಗಳ ಮಧ್ಯೆ ನೀರನ್ನು ಹೀರ್ಕೊಳ್ಳೋ ಗುಣಕ್ಕೆ ಪರ್ಮಿಯಾಬಿಲಿಟಿ ಅಂತೀವಿ. ಇವೆರಡೂ ಇದ್ದಷ್ಟು ನೀರು ಇಂಗೋದಕ್ಕೂ ಕೂಡ ಅದು ಬಹಳ ಒಂದು ಮುಖ್ಯವಾದ ಅಂಶವಾಗಿ ಕೆಲಸ ಮಾಡುತ್ತೆ.
ಬೇಸಿಗೆನಲ್ಲಿ ನೀರು ಕಡಿಮೆ ಆಗಿರುತ್ತೆ, ಅಲ್ಲೊಂದು ತೊಟ್ಟಿಲಿ ನೀರಿರುತ್ತೆ, ಕೆಲವು ಸತಿ ನೀರು ಕಡಿಮೆ ಆಗಿಬಿಟ್ಟಿರುತ್ತೆ, ನಾವು ಗಮನಿಸಿರಲ್ಲ. ಪಕ್ಷಿಗಳು ಪಾಪ, ಮತ್ತು ಕೆಲವು ಪಕ್ಷಿಗಳಿಗೆ ಅವು ಒಳಗೆ ನೀರು ಕುಡಿಯೋಕ್ಕೆ ಗಲಾಟೆ ಎಲ್ಲ ಆಗ್ತಿರುತ್ತೆ. ಕೆಲವು ಸ್ವಲ್ಪ ಬಡಪಾಯಿ ಪಕ್ಷಿಗಳು ಅಲ್ಲಿ ಇಲ್ಲಿ ಬಂದು ಕೂತ್ಕೊಳ್ಳವು. ಅದಕ್ಕೆ ನಾವೇನು ಮಾಡಿದ್ವಿ, ನನ್ನ ಮಕ್ಕಳು ನಾನು ಸೇರ್ಕೊಂಡು ಒಂದು, ಯಾಕಂದರೆ ಇಲ್ಲಿ ತುಂಬ ಪಕ್ಷಿಗಳಿರುತ್ತೆ. ಇಲ್ಲಿ ತುಂಬ ಪಕ್ಷಿಗಳಿರೋ ಕಾರಣ ಏನು ಅಂತಂದರೆ, ಇಲ್ಲಿ ನೋಡಿ ಈ ಚುರುಕು ಮೆಣಸಿನ ಗಿಡ ಇದೆಯಲ್ಲ, ಇದು ಪಕ್ಷಿಗಳಿಗೆ ಭಾಳ ಫೇವ್ರೆಟ್, ಇದು ಒಳ್ಳೆ ಆಹಾರ ಅದು. ಅವು ಹಂಗಾಗಿ ಇಲ್ಲಿಲ್ಲೇ ಸುತ್ತೋಡಿರ್ತವೆ ಕಿಚ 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 ಅಂತ. ಅವಾಗ ತಕ್ಷಣ ನೀರು ಕುಡಿಯೋಕೆ ಬೇಕಲ್ಲ ಅಂದ್ಬಿಟ್ಟು ಒಂದು ಪ್ಲಾಸ್ಟಿಕ್ದು ಬೌಲ್ ತಂದಿಟ್ವಿ. ಬಟ್ ಅವು ಏನೋ ಅವಕ್ಕೆ ಒಗ್ತಾ ಇರಲಿಲ್ಲ. ಸುಮಾರು ದಿನ ನಾವು ನೋಡಿದಾಗ ಒಗ್ತಾ ಇರಲಿಲ್ಲ, ಆ ಪ್ಲಾಸ್ಟಿಕ್ ಇದಕ್ಕೋ ಏನೋ ಗೊತ್ತಿಲ್ಲ. ಅದಕ್ಕೆ ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ಇದೊಂದು ಒಳಿತು. ಇದೇನು ಅಂತಂದರೆ ಮಾಮೂಲಿ ಒಂದು ಬಿದಿರು ಬಂಬು, ಅವು ಇಲ್ಲಿ ಬಂದು ಕೂತ್ಕೋತವೆ. ಇಲ್ಲೇ ನಾವು ಅದನ್ನು ಚೂರು ಓಪನ್ ಮಾಡೋದ್ರಿಂದ ಇಲ್ಲಿ ನೀರು ಕುಡಿಯುತ್ತವೆ, ಕುಡ್ಕೊಂಡು ಹೋಗುತ್ತೆ. ಇದು ಒಂದು ಪಕ್ಷಿಗಳಿಗೋಸ್ಕರ ಮಾಡಿದ್ದು. ಇದು ಚುರುಕು ಮೆಣಸಿನ ಗಿಡ. ಕೆಲವು ಕಡೆ ಗಾಂಧಾರಿ ಮೆಣಸು ಅಂತಾರೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಹೆಸರು ಹೇಳ್ತಾರೆ. ಇದು ಆ್ಯಕ್ಚುಲಿ ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂತಂತಂದರೆ, ನಾನು ಇದನ್ನು ಅಡುಗೆಗೆ ಟ್ರೈ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಸುಮ್ಮನೆ ಒಂಥರ ಗ್ಯಾಸ್ಟ್ರಿಕ್ ಬರುತ್ತೆ, ಖಾರ ಅಂತೇಳಿ ಇದು ಮಾಡಿದ್ದಾರೆ, ಸುಳ್ಳು. ನಿಜವಾದ ರುಚಿ ಇದ್ರಲ್ಲಿ ತುಂಬ ಚೆನ್ನಾಗಿದೆ. ಇದು ಒಂದು ಸುಮಾರು ಒಂದು 10-12 ವರ್ಷದಿಂದ ನಮ್ಮ ತೋಟದಲ್ಲಿ ಸಾಕಷ್ಟು ಗಿಡ ಇದ್ವು, ಒಂದು 7-8 ಗಿಡ ಇದ್ವು. ಇದ್ರದ್ದೇನು ಅಂದರೆ, ಇದಕ್ಕೆ ಒಂದು ನೆರಳು ಬೇಕು, ಬಿಸಿಲು ಬೇಕು. ಪಾರ್ಷಿಯಲ್ ಲೈಟಲ್ಲೇ ಇದು ಬರೋದು. ಇನ್ನು ಹೋಗಿ ಬಯಲಿಗೆ ಹಾಕ್ಬಿಟ್ರೆ ಇದು ಬರಲ್ಲ. ನಾನು ಈ ಥರ ಕೆಂಪು ಆಗಿರುತ್ತಲ್ಲ, ಈ ಥರದ ಹಣ್ಣೆಲ್ಲ ಕಿತ್ಕೊಂಡು ತಾಳು ಬೀಜ ಜಾಸ್ತಿ ಮಾಡೋಣ ಅಂತಂದ್ಬಿಟ್ಟು ಅದನ್ನು ಒಣಗಿಸಿ ಬೀಜ ಎಲ್ಲ ಹಾಕಿ ನೋಡಿದೆ, ಬರಲಿಲ್ಲ ಅವು. ಯಾಕೆ ಅದನ್ನು ಮಾಡಿದೆ ಅಂದರೆ, ನನಗೆ ಯಾವಾಗಲೂ ಒಂದು ಸತಿ Facebook ಲ್ಲಿ ಯಾರೋ ಈ ಫೋಟೋ ಹಾಕಿದ್ದಕ್ಕೆ ನನಗೊಂದು kg ಕಳಿಸಿ ಅಂತಂತಂದರು. ಅವರೇನೋ ಅಂದರು. ಆಮೇಲೆ kgಗೆ ಅವಾಗ ಎಷ್ಟು 800 ರೂಪಾಯಿ ರೇಟಿತ್ತು 3-4 ವರ್ಷದಲ್ಲಿ, ಈಗಿನ್ನೂ ಜಾಸ್ತಿ ಆಗಿದೆ. ಇದು ನಿಜವಾದ ಕಷ್ಟ ಎಲ್ಲಿ ಅಂದರೆ, ನಾವು ಒಂದು ಗೊಬ್ಬರನೂ ಹಾಕಲ್ಲ, ನೀರು ಹಾಕಲ್ಲ, ತನ್ಪಾಡಕ್ಕೆ ತನ್ನ ಬೆಳೀತಾ ಬಿಡಿಸೋದು. ನಾನು ನನ್ನ ಮಕ್ಕಳಿಬ್ಬರು ಸೇರಿಕೊಂಡು ಒಂದು ಹೆಚ್ಚು ಕಮ್ಮಿ 3 ಅವರ್ಸ್ ಬಿಡಿಸಿ ನಮಗೆ 280 ಗ್ರಾಮ್ ಬಿಡ್ಸೋಕ್ಕಾಯ್ತು. ಯಾಕಂದರೆ ಇದು ಒಂಚೂರು ಮುಟ್ಟಿದ್ರೆ ಕಡ್ಡಿನೇ ಬಂದ್ಬಿಡುತ್ತೆ. ಬಿಡಿಸೋದೇ ಒಂದು ಇದರಲ್ಲಿ ಇರೋ ದೊಡ್ಡ ಸವಾಲು, ಬಿಟ್ಟರೆ ಇನ್ನೇನೂ ಅಲ್ಲ ಇದು. ಬಟ್ ಅಷ್ಟು ರುಚಿ ಇರೋದು, ತುಂಬ ಸೂಕ್ಷ್ಮವಾದ ಗಿಡ ಇದು. ಯಾಕೆ ಈ ವರ್ಷ ಯಾಕೆ ಇಷ್ಟು ಜಾಸ್ತಿ ಆಗಿದೆ ಅಂದರೆ, ಲಾಸ್ಟ್ ಇಯರು ಕೊನೆಗೆ ಬಿಸಿಲು ತುಂಬ ಜಾಸ್ತಿ ಆಯ್ತಲ್ಲ, ಈ ಪಕ್ಷಿಗಳಿಗೆ ಆಹಾರ ಕಡಿಮೆ ಆಗಿತ್ತು. ಅವು ಇಲ್ಲೊಂದು ಹರಟೆಮಲ್ಲ ಅಂತ ಒಂದು ಪಕ್ಷಿ ಇದೆ, ಇಲ್ಲೆಲ್ಲೆಲ್ಲ ಓಡಾಡ್ತಾ ಇರುತ್ತೆ. ಅದು ವಿಪರೀತ ತಿನ್ನುತ್ತೆ, ಗಿಣಿಗಳು ತಿಂತವೆ, ಹರಟೆಮಲ್ಲ ತುಂಬ ತಿನ್ನುತ್ತೆ. ಅದು ತಿಂದು ತಿಂತಿದ್ದು ಲಾಸ್ಟ್ ಟೈಮ್ ಅದು ಮೋಸ್ಟ್ಲಿ ಇಷ್ಟೊಂದು ಅದು ಅದು ನೋಡು, ಬೀಜ ಪ್ರಸಾರದಲ್ಲೇ ಕೆಲವು ಹಕ್ಕಿಗಳು ಬರೋದು, ಅಲ್ಲ ಗಿಡಗಳು ಬರೋದು. ಅವು ನಾವು ಮನುಷ್ಯರು ಏನು ಮಾಡಿದ್ರು ಬರಲ್ಲ ಅವು. ನಾನು ಹಂಗೇನೆ ಗಣಕೆ ಸೊಪ್ಪು ಗಿಡನೂ ಹಾಗೆ ಟ್ರೈ ಮಾಡಿದ್ದೀನಿ. ನನಗೆ ಗಣಕೆ ಸೊಪ್ಪು ಆ್ಯಕ್ಚುಲಿ ಇಷ್ಟ. ಅಲ್ಲೆಲ್ಲೋ ಬೆಳೀತಲ್ಲೆಲ್ಲ ಕಿತ್ಕೊಂಡು ಬಂದಿರ್ತೀನಿ, ಅದನ್ನು ಹಣ್ಣನ್ನು ಒಣಗಿಸಿ ತಂದು ಇಲ್ಲೆಲ್ಲ ಹಾಕಿ ಹಾಕಿ ನೋಡಿದೆ, ಬರಲಿಲ್ಲ ಅದು. ಮೋಸ್ಟ್ಲಿ ಅದು ಪ್ರಕೃತಿ ಹಂಗೆ ಮಾಡಿದೆ ಅಂತ ಕಾಣುತ್ತೆ. ಯಾವುದೋ ಒಂದು ಪಕ್ಷಿನೇ ತಂದು ಹಾಕಬೇಕು. ದಯವಿಟ್ಟು ಯಾವ್ದಾದ್ರು ಒಂದು ಪಕ್ಷಿ ತಂದು ನನ್ನ ಜಮೀನಲ್ಲಿ ಒಂದು ಗಣಕೆ ಸೊಪ್ಪು ಹಾಕ್ಬಿಟ್ರೆ ನನಗೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಕಿತ್ಕೊಳ್ಳೋದು ತಪ್ಪುತ್ತೆ. ಹಾಗೆ ಇದ್ರದ್ದು ಸ್ಟೋರಿ ಮಾತ್ರ ವೆರಿ ಇಂಟ್ರೆಸ್ಟಿಂಗ್ ಗಿಡ ಇದು. ಈಗ ನೋಡು, ಹೆಚ್ಚು ಕಡಿಮೆ ಒಂದು ನಿನ್ಗೆ ಅಲ್ಲಲ್ಲಿ ಹೋದು ಎಲ್ಲೆಷ್ಟು ಸಿಗುತ್ತೆ ಅಂದರೆ ಒಂದು 100 ಗಿಡಕ್ಕೆ ಜಾಸ್ತಿ ಆಗಿದೆ. ಈಗಾಗಲೇ ಒಂದು ನಮ್ಮ 4-5 ಜನ ಸ್ನೇಹಿತರ ಮನೆಗೆ ತೊಗೊಂಡೋಗಿ ಕೊಟ್ಟೆ. ಯಾಕೆ ಕೊಟ್ಟೆ ಅಂದರೆ, ಮನೇಲಿ ಹೆಂಗಸರಿಗೆ ಒಂದು ಮೆಣಸಿನ್ಕಾಯಿ ಇಲ್ದಿದ್ರೆ ಅವ್ರ ಅಡುಗೆನೇ ಅದ್ರ ಮೇಲೆ ನಿಂತಿರುತ್ತಲ್ಲ, ಪಾಟಲ್ಲಿ ಹಾಕು ಬೆಳೆಸ್ಕೊಂಡ್ಬಿಡ್ಬೋದು. ಒಂದು ಮೆಣಸಿನ್ಕಾಯಿ ಕೈಗೆ ಸಿಗಂಗಿದ್ಬಿಟ್ರೆ, ಇಲ್ಲಾಂದರೆ ಅಂಗಡಿಗೆ ಹೋಗೋದು ಬರೋದು ಅದೇ ಒಂದು ತಲೆನೋವಾಗುತ್ತೆ. ಈಗ ಅದೊಂದು ಕಾರಣಕ್ಕೆ ಇದು ವೆರಿ ಇಂಟ್ರೆಸ್ಟಿಂಗ್ ಗಿಡ, ಪ್ರತಿಯೊಂದು ಮನೇಲಿ ಇರಬೇಕಾದ ಗಿಡ ಇದು. ಸಿಟಿಲೂ ಬೆಳ್ಕೋಬೋದು. ನೀನು ನಿಮ್ಮ ಮನೇಲಿ ಏನಂದರೆ ಅದನ್ನು ಜಾಸ್ತಿ ಬಿಸಿಲು ಬರ್ದಂಗೆ ನೆರಳು ಒಂದೊಂದು ಪಾರ್ಷಿಯಲ್ ಲೈಟ್ ಇರುತ್ತಲ್ಲ ಅಂಥ ಟೈಮಲ್ಲಿ ಹಾಕ್ಬಿಟ್ಟು ಬಿಟ್ಟರೆ ತನ್ನ ಪಾಡಿಗೆ ತನ್ನ ಬರುತ್ತೆ. ಆ ಥರ ಸುಮಾರು ಏನೇನೋ ಗಿಡಗಳು ಬೆಳಿತಾನೆ ಇರುತ್ತೆ ಕಣೋ. ಈಗ ನಮಗೆ ಹಂಗೆ ನೋಡಿಕೊಂಡ್ರೆ ಕಳೆನಲ್ಲೇ 10 ವರ್ಷ ನಾನು ಬಂದಾಗ ಮುಂಚೆ ನೋಡ್ತಿದ್ದ ನಮ್ಮ ತೋಟದಲ್ಲಿರೋ ಕಳೆಗೂ ಇವತ್ತಿನ ಕಳೆಗೂ ತುಂಬ ವ್ಯತ್ಯಾಸ ಆಗಿದೆ. ಈಗ ನೀರು ಜಾಸ್ತಿ ಆದಾಗ ಬೇರೆ ಥರ ಕಳೆಗಳು ಬರ್ತವೆ, ಮಳೆ ಕಡಿಮೆ ಆದಾಗ ಬೇರೆ ಥರ ಕಳೆಗಳೇ ಬರ್ತವೆ. ನಮ್ಮ ಇಲ್ಲಿ ಇವರು ಗಾಂಧಿ ಬೇಸಾಯ ಶಾಲೆಯಲ್ಲಿ ಅವರು ಡಾಕ್ಟರ್ ಮಂಜುನಾಥ್ ಅಂತಿದ್ದಾರೆ ಸೈಂಟಿಸ್ಟು, ಅವರೊಂದ್ಸತಿ ನಮ್ಮ ತೋಟಕ್ಕೆ ಬಂದಿದ್ದರು. ಅವರೊಂದು ಗಿಡ ತೋರಿಸ್ಬಿಟ್ಟು, ನಾನು ಈ ಗಿಡ ಹುಡುಕ್ತಾ ಇದ್ದೀನಿ ನಿಮ್ಮ ತೋಟದಲ್ಲಿ ಇಷ್ಟೊಂದು ಇದೆಯಲ್ರಿ ಅಂತ ಅಂದ್ರೆ, ಅದು ಆ್ಯಕ್ಚುಲಿ ನೈಟ್ರೋಜನ್ ಫಿಕ್ಸೇಷನ್ ಮಾಡೋ ಒಂದು ಗಿಡ ಅದು. ಆ 2 ವರ್ಷ ನಮ್ಮ ತೋಟದಲ್ಲಿ ತುಂಬ ಇತ್ತು. ನಾನು ಅದು ಇರುತ್ತೆ ಅಂತ ಅಂದ್ಕೊಂಡ್ರೆ ಈಗ ಅದು ಕಣ್ಮರೆ ಇಲ್ವೇ ಇಲ್ಲ ಗಿಡ. ನಿಜಕ್ಕೂ ಒಂಥರ ನೇಚರ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಅಂದರೆ ಅದೇನು ಗಾಳಿಲಿ ಬಂದಾಗಿದ್ದ ಅಥವಾ ಹೇಗೆ ಬಂದಾಗಿದ್ದು ಅಥವಾ ಅದೊಂದು ಪಕ್ಷಿ ತಂದು ಹಾಕಿದ್ದ, I don't know. ಆ ಥರ ಸುಮಾರು ಮಿಸ್ಟ್ರಿಗಳು ನಡೀತಾ ಇರ್ತವೆ ಇಲ್ಲಿ ತೋಟದೊಳಗಡೆ. ನೋಡ್ತಾ ಇದ್ರೆ ಅದು ಅದೇ ಅದು ಅದು ಅದನ್ನೇ ಗಮನಿಸಿ ನೋಡ್ತಾ ಇದ್ರೆ ಅದೊಂದು ಲೋಕ ಮಜವಾಗಿರುತ್ತೆ. ನನ್ನ ಹೆಸರು ಆ್ಯಕ್ಚುಲಿ ಹರಿಪ್ರಸಾದ್ ಅಂತ ಅಷ್ಟೇ ಇದ್ದಿದ್ದು. ನಾನು ಈಗ ವ್ಯವಸಾಯಕ್ಕೆ ಬಂದಮೇಲೆ ಹರಿಪ್ರಸಾದ್ ಬೇಸಾಯಿ ಅಂತ ಮಾಡ್ಕೊಂಡಿದ್ದೀನಿ. ಅದಕ್ಕೊಂದು ಕತೆ ಇದೆ. ಏನಂದರೆ 2014ರಲ್ಲಿ ನಂದೊಂದು ರಾಮಂದ್ರ ಅಂತ ಒಂದು ಪುಸ್ತಕ ಬಂತು. ಅದು ಬಂದಾದಮೇಲೆ ಒಂಥರ ಈಗ ರೈಟರ್ ದೇವನೂರು ಮಹಾದೇವ, ನಟರಾಜ್ ಹುಳಿಯಾರ್ ಈ ಥರದ್ದು ಏನೇನು ಇಟ್ಕೋತಾರಲ್ಲ, ರಾಮ ತರೀಕೆರೆ, ನಾನು ಏನಾರು ಆ ಥರ ಇಟ್ಕೋಬೇಕು ಅದಕ್ಕಂತೆಲ್ಲ ಆಸೆ ಅನ್ಕೋತಾ ಇದ್ದೆ. ನಾನೇನು ಮಾಡಿದೆ, ಆ ಪುಸ್ತಕಕ್ಕೂ ಒಂದು ಸ್ವಲ್ಪ ಹೆಸರು ಬರ್ತಿತ್ತಲ್ಲ, ರಾಮಂದ್ರ ಹರಿಪ್ರಸಾದ್ ಅಂತೆಲ್ಲ ಹಾಕಕ್ಕೆ ಶುರು ಮಾಡಿದೆ. ಅವ್ರು ನಮ್ಮ ಮೇಷ್ಟ್ರು ನಟರಾಜ್ ಹುಳಿಯಾರ್ ಬೈದರು, ಹೋಗಿ ಹೋಗಿ ಅದೊಂದು ಸ್ಥಾವರ ಅದೇ ಹೆಸ್ರು ಇಟ್ಕೊಳಕ್ಕೆ ನೋಡ್ತಾ ಇದೆಯಲ್ಲ ನೀನು ಅಂತ ಬೈದ್ಬಿಟ್ರು. ನನಗೆ ಅವ್ರು ಹೇಳಿದ ಮೇಲೆ ಥೂ ಸರಿ ಅಲ್ವಾ ಇದು, ಬೇಡ ಅಂತ ಬಿಟ್ಬಿಟ್ಟಿದೆ.
ಒಂದು ರೀತಿ ಅದರಲ್ಲೊಂದು ಕ್ರೈಸಿಸ್ ಅಂಶನೂ ಇದೆ ಅಂತ ಅನ್ಕೋತೀನಿ ಬಿಡು. ಈಗ ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಾನು ವ್ಯವಸಾಯಕ್ಕೆ ಇಳಿದ್ಮೇಲೆ ಮಾಡ್ತಿರೋದೇ ಅದೇ ಕೆಲಸ. ಹಾಗಾಗಿ ಈಗ ಯಾರೋ ಇನ್ನೊಬ್ಬ ನನ್ನ ಫ್ರೆಂಡು ಕುಮಾರ್ ರೈತ ಅಂತ ಇಟ್ಕೊಂಡಿದ್ದಾನೆ, ಅದು ಹಿಟ್ಟಾಗಿದೆ. ಬೇಸಾಯಿ ಅಂತ ಮಾಡ್ಕೊಂಡೆ. ಈಗ ಸುಮಾರು ಜನ ಅದು ಬೇಸಾಯಿನ ಪದ ಇದೆಯಾ ಅಂದರೆ ಪದ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಾನೇ ಒಂದು ಯಾಕೆ ಸೃಷ್ಟಿ ಮಾಡಬಾರ್ದು ಅಂತ ನಂಗೆ ಅನಿಸುತ್ತೆ. ಬೇಸಾಯ ಮಾಡೋನು ಬೇಸಾಯಿ ಅಂತ. ಇಲ್ಲಿ ನಮ್ಮದು ತೋಟ ಒಂದು 3.25 ಎಕರೆ ತೋಟ. ಮುಖ್ಯವಾಗಿ ನಾವು ತೆಂಗು, ನಮ್ಮ ತಂದೆ ತಾತನ ಕಾಲದಿಂದ ನಾವು ತೆಂಗನೇ ಪ್ರಧಾನವಾದ ನಮ್ಮದು ಬೆಳೆ. ಇನ್ನೊಂದು ಹೊಲ ಇದೆ, ಒಂದು 3.25 ಎಕರೆ ಹೊಲ ಇದೆ. ಅಲ್ಲಿ ರಾಗಿ ಕಾಳುಗಳು ಅವನ್ನ ಬೆಳಿತೀವಿ. ಇಲ್ಲಿ ಏನಾಯಿತು ಅಂದರೆ, ಈಗ 3 ವರ್ಷದ ಕೆಳಗಡೆಗೆ ವಿಪರೀತ ಮಳೆ ಆಯಿತು. ಮಳೆ ಹೆಂಗಾಯಿತು ಅಂತಂದರೆ ಒಂದು 6 ತಿಂಗಳು ನಾವು ತೋಟಕ್ಕೆ ಬರೋಕ್ಕಾಗ್ತಿರಲಿಲ್ಲ. ಬಂದರೂ ಇಲ್ಲಿ ತನಕ ನೀರಿರೋದು. ಇಲ್ಲಿಂದ ನೋಡಿ, ಇಲ್ಲಿಂದ ಹೆಚ್ಚು ಕಡಿಮೆ ಅಲ್ಲೊಂದು ಮಾವಿನ ಮರ ಇತ್ತು, ಅಲ್ಲಿ ತನಕ ನೀರು. ಆ ವರ್ಷ ಅದಾಗಿದ್ದರಿಂದ ಏನಾಯಿತು, ತೆಂಗು ಸತತವಾಗಿ ನೀರು ನಿಂತರೆ ಹರಳೆಲ್ಲ ಉದುರಕ್ಕೆ ಶುರು ಆಗ್ಬಿಡುತ್ತೆ. ಇಳುವರಿ ಮೇಲೆ ಅದು ಪರಿಣಾಮ ಬೀರ್ತು. ಆಲ್ಮೋಸ್ಟು ನಮ್ಮ ಭಾಗದಲ್ಲಿ ಈಗ ರೈತರಿಗಾಗಿರೋ ಸಮಸ್ಯೆ ಅದೇನೆ. 2-3 ವರ್ಷದ ಹಿಂದೆ ಮಳೆ ಆಗಿದ್ದರಿಂದ ಇಳುವರಿ ಕಡಿಮೆ ಆಗಿದೆ. ಅದೃಷ್ಟ ಈಗ ಆ್ಯಕ್ಚುಲಿ ನಮ್ಮ ಕೊಬ್ಬರಿಗೆ ಒಳ್ಳೆ ರೇಟ್ ಇದೆ. ಅದೇನಂದರೆ ಅಷ್ಟು ಹಿಂದೆ ಸಿಗ್ತಿದ್ದಂಗೆ ಇಳುವರಿ ಇವತ್ತು ಇಲ್ಲ. ಸೊ ಅದನ್ನು ನೋಡ್ಕೊಂಡು ಏನು ಮಾಡಿದೆ, ಈಗ ಅಲ್ಲಿ ಅಷ್ಟು ದೂರ ಹೋಗ್ಬೇಕಿತ್ತಲ್ಲ, ಪ್ರತಿ ಸತಿ ನೀರಲ್ಲಿ ಹೋಗಿ ಕಾಯಿ ತೊಗೋಬೇಕಿತ್ತು ಅಂದ್ಬಿಟ್ಟು ನಾನೇ ಏನು ಮಾಡಿದೆ, ಈಗ ಅಲ್ಲಿಂದ ಅಲ್ಲಿಗೆ ರೋಡ್ ಮಾಡ್ಕೊಂಡಿದ್ದೀನಿ. ಒಂದು 20 ಗಾಡಿ ಕಲ್ಲು ಹೊಡೆಸಿ ಅದ್ರ ಮೇಲೆ ಮಣ್ಣು ಹೊಡೆಸಿ. ಸೊ ಈಗ ಏನಂದರೆ, ಒಂದು ವೇಳೆ ಈಗಲೂ ಮಳೆ ಆಗಿದೆಯಲ್ಲ, ಮಳೆ ಆದಾಗ ತಂದು ಆ ಕಾಯಿಗಳನ್ನೆಲ್ಲ ತಂದು ಆ ರೋಡ್ಗೆ ಹಾಕ್ಬಿಟ್ರೆ ಅವು ನೆನೆಯೋದು ಕಡಿಮೆ ಆಗುತ್ತೆ. ಸೊ ಶೀತದಿಂದ ಪಾರು ಮಾಡಿದ್ರೆ ನಮಗೆ ಕೊಬ್ಬರಿ ಆಗೋಕ್ಕೆ ದಾರಿ. ಅಂದರೆ ಇದು ಈ ವ್ಯವಸಾಯ ಅನ್ನೋದು ಹೆಂಗೆ ಅಂದರೆ, ನಾವು ಎಕ್ಸ್ಟ್ರೀಮ್ ಬರದಲ್ಲಿದ್ದಾಗ ಒಂದಿಷ್ಟು ಚಾಲೆಂಜನ್ನು ಪಾಠ ಕಲಿಸುತ್ತೆ, ಎಕ್ಸ್ಟ್ರೀಮ್ ಮಳೆಲಿದ್ದಾಗ ಒಂದಿಷ್ಟು ಪಾಠ ಕಲಿಸುತ್ತೆ. ಒಂಥರ ರೆಗ್ಯುಲರ್ ಚಾಲೆಂಜ್ ಇಲ್ಲದೇ ವ್ಯವಸಾಯ ನಡೆಯೋದೇ ಇಲ್ಲ. ಈಗ ಅದಲ್ಲೊಂದು ಟ್ರೆಂಚ್ ಹಾಕ್ತೀನಿ, ಏಕ ಹಾಕಿಸಿ ಅಲ್ಲ ಆ ಕಡೆ ತೋಟಕ್ಕೆ ಹೋಗೋಕೆ ಒಂದು ದಾರಿ ಮಾಡ್ಕೋಬೇಕಾಗಿತ್ತು. ಆ ಮಧ್ಯೆ ದಾರಿಗೆ ಕೆಳಗಡೆ ಒಂದು PVC pipe ಹಾಕ್ಬಿಟ್ಟು ನೀರು ಹಾಕಕ್ಕೆ ಮಾಡಿದ್ದೆ. ಯಾಕಂದರೆ ಅದಕ್ಕೆ ಸಿಮೆಂಟ್ ಪೈಪ್ ತಂದು ಹಾಕಿದ್ರೆ ಸಿಮೆಂಟ್ ಪೈಪ್ ಒಂದೊಂದೇ 6-6 ಅಡಿದೇನೆ 1,500 ಆಯಿತು. 2 ಪೈಪು ತುರುವೇಕೆರೆಯಿಂದ ಇಲ್ಲಿ ತರೋದು, ಅಲ್ಲಿ ಇಳಿಸೋದು, ಹಾಕೋದು ಒಂದು 5-6 ಸಾವಿರ ರೂಪಾಯಿ ಖರ್ಚು ಬರುತ್ತೆ ಅಂದ್ಬಿಟ್ಟು ಒಂದಡಿ PVC pipe ಹಾಕ್ಬಿಟ್ಟು ಅಲ್ಲಿ ಹಾಕಿದೆ. ಅದೇನಾಗಿದೆ, ಮೇಲೆ ನಾವು ಕಾಯಿ ಎಲ್ಲ ಹೇರ್ಕೊಂಬಂದು ಟ್ರ್ಯಾಕ್ಟರ್ ಓಡಾಡಿ ಓಡಾಡಿ ಆ ಪೈಪೇ ಆಳಕ್ಕೆ ಹೋಗ್ಬಿಟ್ಟಿದೆ. ಈಗ ಅಲ್ಲಿ ನೀರು ಹೋಗ್ತಾ ಇಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಏನೇನೋ ಸರ್ಕಸ್ ಮಾಡಿ ಈಗ ಕೊನೆಗೆ ಮೇಲ್ಗಡೆಯಿಂದನೇ ಮತ್ತೆ ತೆಗ್ದೆ ಅದನ್ನು. ಅಂದರೆ ಇದು ಒಂದು ಏನೋ ಪ್ರಯೋಗ ಮಾಡೋಕ್ಕೋಗಿ ಅದು ನನಗೆ ಉಲ್ಟಾನೂ ಹೊಡೆದಿದೆ. ಈಗ ಅದಕ್ಕೆ ಬೇರೆ ಒಂದು ಸೊಲ್ಯೂಷನ್ ಸಿಕ್ಕಿದೆ, ಇವಾಗ ನೆಕ್ಸ್ಟ್ ಅದನ್ನು ಮಾಡ್ತೀನಿ.
ನಾವೆಲ್ಲಿದ್ದಾಗ ಏನು ಕೆಲಸ ಒಪ್ಕೊಂಡಿರ್ತೀವೋ ಆ ಕೆಲಸ ಮಾಡಬೇಕು. ಮೈಸೂರಿದ್ದಾಗ ರಂಗಭೂಮಿ ಮಾಡ್ತಿದ್ದೆ, ರಂಗಭೂಮಿ ಹಿಂಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ವು. ಇಲ್ಲಿ ಬಂದಾಗ ಇದು ನನ್ನ ಕೆಲಸ. ನನಗೆ ಒಂದೇ ಅನ್ಸೋದು, ನನಗೇನು ಅದು ಬೇರೆ ಇದು ಬೇರೆ ಅಂತ ಅನ್ಸೋದಿಲ್ಲ. ಅಂದರೆ ಯಾವ ಕೆಲಸನಾದರೂ ನಾವು ಹಿಡ್ಕೊಂಡಿದ್ದ ಕೆಲಸ ಒಂದು ರೀತಿ ಶ್ರದ್ಧೆನೋ ಅಥವಾ ಮುಖ್ಯವಾಗಿ ಪ್ರೀತಿಯಿಂದ ಕೆಲಸ ಮಾಡೋದು ಕಲ್ತ್ಕೋಬೇಕು, ಮಾಡ್ಬೋದು. ಇಲ್ಲಾಂದರೆ ನಾನು ಯಾಕಂದ್ರೆ ಅಡುಗೆನೂ ಮಾಡ್ಕೋಬೇಕಲ್ಲ. ಕೆಲವರು ಅದು ಬೇರೆ ಹೇಳ್ತಾರೆ, ಅಯ್ಯೋ ಅಡುಗೆನೂ ಮಾಡ್ಕೊಂಡು ಜಮೀನು ನೋಡ್ಕೊಂಡು ಹೆಂಗಿರ್ತದೆ, ಮಾಡ್ಕೋಬೇಕು, ತಿನ್ಬೇಕಲ್ವ, ಅದರಲ್ಲೇನಿದೆ ಕಷ್ಟ ಏನಿದೆ? ಅದೊಂದು ಅಂದರೆ ಈಗ ನಾನು ಬರ್ತಾ ಬೈಕಲ್ಲಿ ಒಂದು ಡಬ್ಬ ಹಾಕೊಂಡಿರ್ತೀನಿ. ಆ ಡಬ್ಬದಲ್ಲಿ ಒಂದು ಕವರ್ ಹಾಕಿ ಸಗಣಿಯಲ್ಲಿ ಬಿದ್ದಿರುತ್ತೆ, ಸಗಣಿ ಹಾಕೊಂಬಂದು ಜಮೀನಿಗೆ ಹಾಕ್ತೀನಿ. ಯಾಕೆಂದರೆ ನನ್ನ ಹತ್ರ ದನ ಇಲ್ಲ ಜಮೀನಲ್ಲಿ, ನಮ್ಗೆ ಸಗಣಿ ಬೇಕೇ ಬೇಕಲ್ಲ. ನಾವು ವರ್ಷಕ್ಕೆ ಅಲ್ಲಿ 2-3 ಟ್ರ್ಯಾಕ್ಟರ್ ತಗೋತೀವಿ ಅಂತಂದರು ಒಂದು 5-6 ಸಾವಿರ ರೂಪಾಯಿ ಒಂದೊಂದು ಟ್ರ್ಯಾಕ್ಟರ್ ಲೋಡ್ಗೆ ಆಗುತ್ತೆ. ಅದು ಒಂದು ಭಾಗ. ಆದರೆ ಹೆಂಗೂ ನಾನು ಬರ್ತಾ ಇರ್ತೀನಿ, ಯಾವುದೋ ಒಂದು ದನನೋ ಕತ್ತೆನೋ ಎಮ್ಮೆನೋ ಸಗಣಿ ಹಾಕೋಗಿರುತ್ತೆ, ಬೈಕ್ ನಿಲ್ಲಿಸ್ಬೇಕು, ಸಗಣಿ ತಗೋಬೇಕು, ದನ ತೋಟಕ್ಕೆ ಹಾಕಬೇಕು. ಅದರಲ್ಲಿ ಇದು ಅವಮಾನ ಏನಿದೆ? ನನಗೇನು ಅವಮಾನ ಅನ್ಸಲ್ಲ. ಯಾಕೆ ಅವಮಾನ ಪಡ್ಬೇಕು? ನಾವು ಮಾಡೋ ಕೆಲಸದಲ್ಲಿ ಅವಮಾನ ಏನಿದೆ ಗುರು? ಅವಮಾನ ಏನಿಲ್ಲ. ಯಾವ ಕೆಲಸನಾದರೂ ಆರಾಮಾಗಿ ಮಾಡ್ಬೋದು. ಅಂದರೆ ಸಮಾಜ ಆ ಥರ ಒತ್ತಡ ಏರಿದೆ ಅಷ್ಟೇ. ಈಗ ಉದಾಹರಣೆಗೆ ಎರಡು ಗಿಣಿ ಸಾಕಿರ್ತಾರೆ, ಒಂದು ಋಷಿ ಆಶ್ರಮದಲ್ಲಿ ಬೆಳೆದಿರುತ್ತೆ, ಇನ್ನೊಂದು ಕಟ್ಕನ ಮನೇಲಿ ಬೆಳೆದಿರುತ್ತೆ. ಋಷಿ ಆಶ್ರಮದಲ್ಲಿ ಬೆಳೆದಿರೋದು ಬನ್ನಿ ಕೂತ್ಕೊಳ್ಳಿ ಹಣ್ಣು ತಿನ್ನಿ ಅಂತ ಮಾತಾಡುತ್ತೆ. ಕಟ್ಕನ ಮನೆಯಲ್ಲಿರೋದು ಹಾಂ ಅವ್ನು ಬನ್ನ ಕಡಿ ಕೊಲ್ಲು ಅಂತ ಅನ್ನತ್ತೆ ಅಂತ ಅದೊಂದು ಸ್ಟೋರಿ ಇದೆಯಲ್ಲ, ಆಬ್ಸಲ್ಯೂಟ್ ಅದು ಕೆಟ್ಟ ಸ್ಟೋರಿ ಅದು. ಯಾಕಂದರೆ ಋಷಿ ಕೆಲಸ ಅವನಿಗೆ ಹೇಳ್ಕೊಡ್ದೆ ಅವ್ನು ಮಾಡ್ದಂಗೆ ಕಟ್ಕ ಅವ್ನ ಕೆಲಸ ಮಾಡ್ತಾನೆ ಕಣೆ, ಅದು ಅವನ ಕಾಯಕ. ತಪ್ಪೇನಿದೆ ಅದರಲ್ಲಿ? ಏನೂ ತಪ್ಪಿಲ್ಲ. ಒಬ್ಬ ಮರ ಕಡಿಯೋನು ಇರ್ತಾನಪ್ಪ, ಒಬ್ಬ ಮೇಷ್ಟ್ರಾಗಿರೋನು ಇರ್ತಾನೆ, ಒಬ್ಬ ಜಲ್ಲಿ ತೂರೋನು ಇರ್ತಾನೆ, ಒಬ್ಬ ಹೆಂಗಸು ಕೂಲಿ ಮಾಡೋಳು, ಹಂಗೆ ಅವ್ರವ್ರಿಗೆ ಅವ್ರವ್ರ ಕೆಲಸ ದೊಡ್ಡದು. ಆದರೆ ಆ ಕತೆ ಮಾತ್ರ ನನಗೆ ಯಾರಾದರೂ ಮಕ್ಳಿಗೆ ಆ ಕತೆ ಹೇಳ್ತಾರೆ ದಯವಿಟ್ಟು ಹೇಳ್ಬಿಡಿ ಅಂತಂತೀನಿ. ಅಪ್ಪಟ ಅದು ಒಂದು ಕುತಂತ್ರದ ಕತೆ, ಅದು ಕುತಂತ್ರದ ಕತೆ. ಯಾರೋ ಆ ವೃತ್ತಿಗಳ ಜನರನ್ನ ಹೀನಾಯ ಮಾಡೋಕ್ಕೆ ಹುಟ್ಟಿಸಿರೋ ಕತೆ ಅದು. ದಯವಿಟ್ಟು ನೀವು ಯಾರು ನಿಮ್ಮ ಮಕ್ಕಳಿಗೆ ಹೇಳ್ಬಿಡಿ ಆ ಕತೆನ. ನಮ್ಮ ಜಮೀನಲ್ಲಿ ಮಳೆ ಆದರೆ ಇಲ್ಲಿವರೆಗೂ ನೀರು ನಿಲ್ಲದು. ಕಳೆದ 3 ವರ್ಷದ ಹಿಂದೆ ಮಳೆ ಆಯಿತು ಅಂದಲ್ಲ, ಇಲ್ಲಿವರೆಗೂ ನೀರು ನಿಲ್ಲದು. ಅದಕ್ಕೆ ಏನು ಮಾಡಿದೆ, ಮಳೆ ಇಲ್ದ ವರ್ಷ ಆ ಮೇಲ್ಗಡೆ ನಾವಲ್ಲಿ ಕೂತಿದ್ವಲ್ಲ, ಅಲ್ಲಿಂದ ಏಕ ಟ್ರೆಂಚ್ ಮಾಡ್ಕೊಂಬಂದೀನಿ. ಈ ಟ್ರೆಂಚ್ ಇಲ್ಲಿಂದ ಹೋಗಿ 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 ಅಲ್ಲಿ ಹಳ್ಳಕ್ಕೆ ಬೀಳುತ್ತೆ. ಇಲ್ಲಿ ಆಳಕ್ಕೆ ತೆಗ್ದಿದ್ದೀವಿ, ಇಲ್ಲಿ ಮಾಡಿದ್ವಿ. ಹಂಗೆ ಟ್ರೆಂಚ್ ಮಾಡ್ಬೇಕಾದ್ರೆ ನಂಗೆ ಒಂದು ಅನ್ನಿಸ್ತು, ಸರಿ ಹಿಂಗೆ ನೀರು ಬರುತ್ತಲ್ಲ, ಈಗ ನೀರು ನೀನು ಟ್ರೆಂಚಲ್ಲಿ ಬಂದಾಗಲೂ ಮಳೆ ನೀರು ರಭಸದಲ್ಲಿ ಬರುತ್ತಲ್ಲ, ಅದು ತಿರ್ಗಾ ಒಂದು ಸೆಕೆಂಡು ಮಣ್ಣು ಮರಳೆಲ್ಲ ಕೊಚ್ಕೊಂಬರುತ್ತೆ. ನಮ್ಮ ಜಮೀನಲ್ಲಿ ಆಲ್ಮೋಸ್ಟ್ ಮರಳೇ ಜಾಸ್ತಿ ಇರೋದು. ಇದನ್ನು ಉಳಿಸ್ಬೇಕು ಅಂತ ಏನು ಮಾಡಿದೆ, ಈಗ ಅಲ್ಲಿಂದ ಬಂದ ನೀರು ನೋಡಿಲಿ, ಇಲ್ಲೊಂದು ದೊಡ್ಡ ಬಾವಿ ಥರ ಮಾಡಿದ್ದೀನಿ. ಸೊ ಈ ನೀರು ಖಾಲಿ ಆದಮೇಲೆ ಇಲ್ಲಿ ನನಗೇನಿಲ್ಲ ಅಂದ್ರೂ ಒಂದು 2 ಟ್ಯಾಕ್ಟ್ರು ಮರಳು ಸಿಗುತ್ತೆ. ತಡಿಲೇಬೇಕು. ಇದು ಒಂಥರ ನಿನ್ಗೊಂಥರ ಕಂಟಿನ್ಯೂಸ್ ಪ್ರಾಸೆಸ್ಸು. ನೀರು ಮಣ್ಣು ತಡೆಯೋದು ಅದು ಇದೊಂದು ವರ್ಷ ಆದಮೇಲೆ ಇದು ಇನ್ನೇನೋ ಒಂದು ಸ್ಟೋರಿ ಹೇಳ್ಕೊಡುತ್ತೆ ನನಗೆ, ಮತ್ತೆ ಅದಕ್ಕೆ ಹೋಗಬೇಕು. ಈಗ ಇಲ್ಲಿ ಮಾಡಿದ್ದೀವಲ್ಲ, ಈಗ ಅಲ್ಲಿ ಅದೇ ಆವಾಗಲೇ ಹೇಳಿದ್ನಲ್ಲ, ಅಲ್ಲಿ ಆ ಪೈಪು ತಡ್ಕೊಂಬಿಟ್ಟಿತ್ತಂತೆ, ಈಗ ಅದನ್ನು ಓಪನ್ ಮಾಡಿದ್ದೀನಿ. ಈಗ ಹೊಸ ಐಡಿಯಾ ಏನು ಅಂತಂದರೆ, ಪೂರ್ತಿ ಇದನ್ನ ಫುಲ್ ನೀಟ್ ಮಾಡಿಬಿಟ್ಟು ಈ ಬಾವಿನ ಇನ್ನೊಂದು ಸ್ವಲ್ಪ ಆಳ ಮಾಡಿಬಿಟ್ಟು ಇಲ್ಲಿಂದನೇ ಪೈಪ್ ಹಳ್ಳಕ್ಕೆ ಹತ್ಬಿಡೋದು ಅಂತ ಅನ್ಕೋತಾ ಇದ್ದೀನಿ. ಯಾಕೆ ಇಲ್ಲಿ ಇಷ್ಟು ನೀರು ಬರ್ತಾ ಇದೆ ಅಂದರೆ, ಇವ್ರ ಜಮೀನಿದೆಯಲ್ಲ, ಇವ್ರ ಜಮೀನು ನಮಗಿಂತ ಒಂಚೂರು ಹೈಟ್ ಇದೆ, ಅವ್ರು ಟ್ರಂಚ್ ಮಾಡ್ಕೊಂಡಿಲ್ಲ. ಅವ್ರ ಜಮೀನವ್ರಿಗೂ ನಾನು ಹೇಳಿದೆ 2 ವರ್ಷದಿಂದ ಟ್ರಂಚ್ ಮಾಡ್ಕೊಳ್ಳಿ, ನಮಗೆ ನೀರು ನುಗ್ಗುತ್ತೆ ಅಂತ. ಅವರು ಕೇಳ್ತಾ ಇಲ್ಲ. ಆ ಎತ್ತರದ ಜಮೀನು ನೀರೆಲ್ಲ ಬಂದು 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 ನನಗೆ ಇಲ್ಲಿ ತೊಂದರೆ ಮಾಡ್ತಾ ಇದೆ. ಹಂಗಾಗಿ ಈ ಟ್ರಂಚನ್ನ ಇಲ್ಲಿ ಮಾಡ್ಕೊಂಡಿರೋದು. ಇದು ನಮ್ಮದು ಕಲ್ಬಾವಿ, ಅಂದರೆ ನಮ್ಮ ಕುಡಿಯೋ ನೀರಿನ ಮೂಲ ಒಂದು ಕಾಲದಲ್ಲಿದು. ನಾವೇನು ಮನೆಯಿಂದ ನೀರು ತರ್ತಾನೆ ಇರಲ್ಲ ಅವಾಗ, ಇಲ್ಲಿಂದನೇ ತೊಗೊಂಡು ಹೋಗ್ತೀವಿ. ಯಾಕಂದರೆ ಇಲ್ಲಿ ನಮ್ಮಮ್ಮ ಚೆನ್ನಾಗಿ ಬೇಳೆ ಎಲ್ಲ ಬೇಯುತ್ತೆ ಅನ್ನೋರು. ಹಾಗೆ ನಮ್ಮ ತಂದೆನೋ ತಾತನೋ ಯಾರೋ ಆವಾಗ ತೋಡಿದ ಬಾವಿ ಇದು. ನಾವು ಹೆಚ್ಚು ಕಡಿಮೆ ಬೋರ್ ಹಾಕ್ಸೋ ತನಕನೂ ಅದ್ರಲ್ಲಿ ಸ್ವಲ್ಪ ನೀರಿತ್ತು. ಆಮೇಲೆ ಯಾವಾಗ ಬೋರು ಶುರು ಆಯಿತು, ಎಲ್ಲ ಕಡೆ ಬೋರ್ ಶುರು ಆದಾಗ ಬಾವಿ ಹಿಂಗೋಗ್ತು. ಆಮೇಲೆ ಕ್ರಮೇಣ ನಮ್ಮ ತಂದೆ ಎಲ್ಲ ಏನು ಮಾಡಿದ್ರು, ಅದಕ್ಕೆ ವೇಸ್ಟ್ ಅಂದ್ಬಿಟ್ಟು ಸೋಗೆ ಇವೆಲ್ಲ ಮುಚ್ಚಿದ್ರು, ಮೊಟ್ಟೆಗಳೆಲ್ಲ ಹಾಕ್ಬಿಟ್ಬಿಟ್ಟಿದ್ರು, ಇದಾಗಿತ್ತು. ನಾನು ಅದು ಇಲ್ಲಿಗೆ ಬಂದಾಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ನಲ್ಲ, ಆವಾಗ ನನಗನ್ನಿಸ್ತು, ನೋಡಿ ನಮ್ಮ ಬೋರ್ವೆಲ್ ಅಲ್ಲಿದೆ, ಇಲ್ಲಿಂದ ಅಲ್ಲಿಗೊಂದು 20-20-30 ಅಡಿ ದೂರ ಇದೆ. ಇದು ಒನ್ ಆಫ್ the source ಅಲ್ವಾ ಅದಕ್ಕೆ. ಹಾಗಾಗಿ ಇದನ್ನು ಮುಚ್ಚಿರೋ ಬಾವಿ ತೆಗಿಬೇಕು, ಇದ್ರಲ್ಲಿ ರೈನ್ ವಾಟರ್ ಹಾರ್ವೆಸ್ಟ್ ಮಾಡಬೇಕು ಅಂತ ಅನ್ಸೋಕ್ಕೆ ಶುರುವಾಗಿ ಆ ಮುಚ್ಚಿದ ಬಾವಿನ ಫುಲ್ ಸೋಗೆಗೆಲ್ಲ ತೆಗೆದು, ಒಂದಿಬ್ಬರು ಆಳುಗಳೆಲ್ಲ ಇಟ್ಕೊಂಡು ತೆಗೆದು, ಒಂದು ಅದಕ್ಕೆ ಅಲ್ಲಿ ಮಾಡಿದ್ದೀನಲ್ಲ ಆ ನೀರು ಬರುತ್ತೆ. ಇನ್ನು ಆ ಕಡೆ ಅಲ್ಲಿಂದ ಅದು ಡೌನ್ ಆದ್ರಿಂದ ಅಲ್ಲೊಂದು ಟ್ರೆಂಚ್ ಮಾಡ್ಕೊಂಡಿದ್ದೀನಿ. ಹೀಗೆ ಒಂದಷ್ಟು ಟ್ರೆಂಚ್ಗಳೆಲ್ಲ ಮಾಡಿರೋದ್ರಿಂದ ಈ ಬಾವಿ ಈಗ ಆಲ್ಮೋಸ್ಟ್ ನೀರಿರುತ್ತೆ. ಜೊತೆಗೆ ಈ ಚಾನಲ್ ಟೈಮಲ್ಲೂ ಸ್ವಲ್ಪ ಅದು ವಾಟರ್ ಲೆವೆಲ್ ರೈಸ್ ಆಗುತ್ತೆ. ಹೋದ ವರ್ಷ ಅಂತೂ, ಆಚೆ ವರ್ಷ ಅಂತೂ ಈ ಬಾವಿ ಮೊದಲು ಒಂದು 2-3 ತಿಂಗಳು ಇದ್ದಿದ್ದು ನೀರು ಇರ್ತಿದ್ದ ಬಾವಿ ಈಗ ಮಾರ್ಚ್ 5ನೇ ತಾರೀಕು ತನಕನೂ ನೀರಿರೋದು ನೋಡಿದ್ದೀನಿ ನಾನು. ಅಂದರೆ ಮಾರ್ಚ್ ಆಗಾಗಲೇ ಬೇಸಿಗೆ ಬಂದಿರ್ತಲ್ಲ, ಅಲ್ಲಿ ತನಕನೂ ಅದರಲ್ಲಿ ನೀರಿರುತ್ತೆ. ಇದಕ್ಕೆ ಆ್ಯಕ್ಚುಲಿ ಎಕ್ಸ್ಟೆಂಡೆಡ್ ಆಗಿ ಫಿಶರಿ ಮಾಡಬೇಕು ಅಂತ ಒಂದು ಆಸೆ, ಗೊತ್ತಿಲ್ಲ ಯಾವಾಗ ಮಾಡ್ತೀನಿ ಅಂತ, ಅದನ್ನು ಒಂದು ಮಾಡೋದಿದೆ. ಬಟ್ ಏನಂದರೆ ಅದಕ್ಕೆ ಮುಂಚೆ ಇದೊಂದು ಸ್ವಲ್ಪ ಕಲ್ಯಾಣಿ ಥರ ಮಾಡಿ, ಒಂದು ವಾಕಿಂಗ್ ಪಾತ್ ಮಾಡಿ, ಆ ಥರದ್ದೆಲ್ಲ ಇದರಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇದೆ. ಅದು ಗೊತ್ತಿಲ್ಲ, ಒಟ್ನಲ್ಲಿ ಮಾಡ್ತೀನಿ. ಇವತ್ತು ಅಂತ ಏನು ಟೈಮ್ ಫ್ರೇಮ್ ಇಟ್ಕೊಂಡಿಲ್ಲ. ಇದು ನಮ್ಮದು ಬೋರ್ವೆಲ್ಲು ಒಂದು 40-45 ವರ್ಷ ಆಗಿದೆ ಇದು ಹಾಕಿಸಿ.
ನಾನು ಅಂದರೆ ನಮಗೆ ಆವಾಗಲಿಂದ ನೀರು ಚೆನ್ನಾಗೇ ಇತ್ತು. ಬಟ್ ನಾನು ಬಂದು ಅದೇ ಇಲ್ಲಿ ಬಂದಾಗ ಒಂಥರ ಎಲ್ಲ ಕಡೆ ರೆಗ್ಯುಲರಾಗಿ ಬೋರ್ವೆಲ್ ಕೊರೆಸ್ತಾ ಇದ್ದಿದ್ದು ನೋಡ್ತಾ ಇದ್ನಲ್ಲ, ಆವಾಗ ಮೊದಲು ಇದ್ರ ಮೇಲೆ ಕೆಲಸ ಮಾಡಬೇಕು ಅಂತ ಶುರು ಮಾಡಿದ್ದು. ಇದರಲ್ಲಿ ಆಲ್ಮೋಸ್ಟ್ ಒಂದು ಎಷ್ಟು 130 ಅಡಿಲೇನೋ ನೀರಿತ್ತು. 130 ಅಡಿ ಅಂದರೆ ನಾವು ಒಟ್ಟು ಕೊರೆಸಿರೋದು 180 ಅಡಿ, 130 ಅಡಿಲಿ ನೀರಿತ್ತು. ಆದರೂ ಇರಲಿ, ಟು ಬಿ ಸೇಫರ್ ಸೈಡ್ ಅದ್ರ ಮೇಲೆ ಕೆಲಸ ಮಾಡಬೇಕು ಅಂದ್ಕೊಂಡು ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದು. ಆ ಬಾವಿಯನ್ನು ರೀಓಪನ್ ಮಾಡಿ ಅಲ್ಲಿ ನೀರು ಹಿಂಗ್ಸಕ್ಕೆ ಮಾಡಿದ್ದು, ಅಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿರೋದು, ಅಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಟ್ರಂಚ್ಗಳು ಮಾಡಿರೋದು. ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗಲ್ಲಿ ಮುಖ್ಯವಾದ ತತ್ವ ಏನು, ಎಲ್ಲಿ ನೀರು ಬೀಳುತ್ತೆ ಅಲ್ಲಿನ ತಡಿಬೇಕು, ತಡೆದಿದ್ದನ್ನು ನಿಲ್ಲಿಸಬೇಕು, ನಿಂತಿದ್ದು ತೆವಳಬೇಕು. ನನಗೆ ಆಶ್ಚರ್ಯ ಆಗೋದೇನು ಅಂತಂದರೆ, ನಾನು ಸುಮಾರು ಜನ ರೈತರುಗಳು ನೋಡ್ತೀನಲ್ಲ, ಈಗ ಒಂದು ಬೋರ್ವೆಲ್ ಫೇಲ್ ಆದರೆ ಇನ್ನೊಂದು ಬೋರ್ವೆಲ್ ಹಾಕ್ಸೋಕ್ಕೆ ಯೋಚನೆ ಮಾಡ್ತಾರೆ ಹೊರತು ನಮ್ಮ ಜಮೀನಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಅವ್ರು ಯೋಚನೆ ಮಾಡಲ್ಲ. ಅವ್ರವ್ರ ಜಮೀನಲ್ಲಿ ಅವ್ರದ್ದೇ ಆದ ಒಂದು ಡಿಸೈನ್ ಅವ್ರು ಮಾಡ್ಕೋಬೋದು. ಯಾಕಂದರೆ ಈಗ ಹೊಸದಾಗಿ ಒಂದು ಬೋರ್ವೆಲ್ ಹಾಕಿಸ್ಬೇಕು ಅಂದರೆ ಇವತ್ತಿನ ಲೆಕ್ಕದಲ್ಲಿ 1ರಿಂದ 1.5 ಲಕ್ಷ ಬೇಕು. ಆ ಒಂದು ನಾನು ಹಾರ್ಡ್ಲಿ ನಾನು ಇಷ್ಟು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇದು ಟ್ರಂಚ್ದು ಎಲ್ಲ ಸೇರಿ ಬಹುಶಃ 20,000 ಕೂಡ ನಾನು ಖರ್ಚು ಮಾಡಿಲ್ಲ. ಆದರೆ ನಾನು ಸಮಯ ತುಂಬ ಖರ್ಚು ಮಾಡಿದ್ದೀನಿ, ವರ್ಷಗಳು ಖರ್ಚು ಮಾಡಿದ್ದೀನಿ. ಅದು ನನಗೆ ಈಗ ಆ್ಯಕ್ಚುಲಿ ನಮ್ಮದು ಒಂದು 8-8.5 ಅಡಿಲಿ ನೀರಿದೆ, ಇದರಲ್ಲಿ 8.5 ಅಡಿ ನೀರು ಸಿಗುತ್ತೆ. ಬಟ್ ಯಾಕೋ ಗೊತ್ತಿಲ್ಲ, ರೈತರು ಮಾತ್ರ ಅಂದರೆ ನಾವು ಎಷ್ಟು ಭೂಮಿಯಿಂದ ನೀರು ತೆಗಿತೀವೋ ಅಷ್ಟನ್ನು ವಾಪಸ್ ಅಲ್ಲಿ ಕೊಡಬೇಕು ಅನ್ನೋದು ಬೇಸಿಕ್ ತತ್ವ. ಅದನ್ನು ಮಾಡಲ್ಲ. ಸಿಕ್ಕಾಪಟ್ಟೆ ಬೆಳೆಗಳಿಗೆ ಅಂದರೆ ಈಗ ಇನ್ನೊಂದಾಗಿದೆ, ಈ ಕಳೆದ 20 ವರ್ಷಗಳಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ಸ್ಗೆ ಸುಮಾರು ಜನ ರೈತರು ಶಿಫ್ಟ್ ಆಗಿಬಿಟ್ಟು ಅದಕ್ಕೆ ನೀರನ್ನು ಬೇಕಾಗೋ ಪ್ರಮಾಣ ಜಾಸ್ತಿ ಆಗ್ತಾಯಿದೆ. ಸರಿ ಆಯಿತು, ಹೊಡ್ಕೊಳ್ಳೋಣ, ಆದರೆ ಅಷ್ಟೇ ಪ್ರಮಾಣದ ನೀರನ್ನು ನಮ್ಮ ಭೂಮಿಲಿ ಇಂಗಿಸ್ಬೇಕಲ್ಲ. ಅದಕ್ಕೆ ಬಹುಪಾಲು ರೈತರು ಯಾಕೋ ಮನಸ್ಸು ಮಾಡ್ತಿಲ್ಲ. ಮಾಡಿದ್ದಾರೆ ಇಲ್ಲ ಅಂತ ಹೇಳಲಾರೆ, ಆದರೆ ಬಟ್ ಕಡಿಮೆ. ನಾವು ತೆಗೆದಿರೋಷ್ಟು ನೀರನ್ನು ಮತ್ತೆ ಭೂಮಿಗೆ ಇಂಗಿಸೋದ್ರಲ್ಲಿ ನಮ್ಮ ರೈತರು ಸೋಲ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಆ ರೈತರು ಆತ್ಮಹತ್ಯೆಗೆ ಬೋರ್ವೆಲ್ಗಳು ಕಾರಣ ಅನ್ನೋ ಅಧ್ಯಯನಗಳು ಬಂದಿವೆ. ಅದನ್ನೊಂಚೂರು ರೈತರುಗಳು ಯೋಚನೆ ಮಾಡೋದು ಒಳ್ಳೆಯದು. ಯಾಕಂದರೆ ನೀರೇ ಎಲ್ಲದಕ್ಕೂ ಆಧಾರ ಅಲ್ವಾ. ನಾವೇನು ಬೆಳಿತೀವಿ, ಒಂದು ಬೆಳೆ ಬೆಳಿತೀವಿ ಅಂದರೂ ನೀರೇ ಆಧಾರ. ಹಾಗಾಗಿ ನನಗೆ ಆ್ಯಕ್ಚುಲಿ ಅಂದರೆ ನಾನು ತೋಟ ಮಾಡೋಕ್ಕಿಂತ ಅಥವಾ ಬಾಳೆ ಬೆಳೆಯೋಕ್ಕಿಂತ ಫಸ್ಟು ಇದೇ ಪ್ರಯರ್ ಇದು ಅಂದ್ಕೊಂಡು ನನ್ನ ಅದರದ್ದೇ ಕೆಲಸ. ಎಲ್ಲದರಲ್ಲೂ ತೊಗೊಂಡೋಗೋದು, ಗುಂಡಿಗೆ ಹಾಕೋದು, ಅದೊಂದು ಕೆಲಸ. ಅವತ್ತು ಅಲ್ಲಿ ತನಕ ಬಂದಿದೆ. ಅಲ್ಲಿ ಬಂದು ಅಲ್ಲೊಂದು 4-5 ಎಡೆಮಿಟನ್ ಕೈಯಲ್ಲಿತ್ತು, ಅದನ್ನಲ್ಲಿ ಇಟ್ಬಿಟ್ಟು ಅಲ್ಲೊಂದು ಕಾಣ್ತು, ಅದನ್ನು ತಂದುಬಿಡೋಣ ಅಂತ ಅಲ್ಲೋದೆ. ಅಲ್ಲೋದೋನು ಒಂದನ್ನು ಏನು ತೊಗೊಂಡು ಹಾಕೋದು ಅಂದ್ಬಿಟ್ಟು ಅಲ್ಲಿಂದ ತೆಗೆದು ಈ ಗುಂಡಿಗೆ ಎಸ್ದೆ. ಒಂದು ಎಸಿಬೋದಲ್ಲ, 4 ಎಸೆಕಲ್ಲ. ಎಷ್ಟ್ ತಕ್ಷಣ ದಡ ದಡ ಅಂತ ಶಬ್ದ ಆಯಿತು.
ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮದುಗಾದ ಕೆರೆಗೆ.
ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮದುಗಾದ ಕೆರೆಗೆ. ಓ ಮಾಯದಂಥ ಮಳೆ ಬಂದು ಮದಗನೂರ ಕೆರೆ ತುಂಬಿ, ಮಾಯದಂಥ ಮಳೆ ಬಂದು ಮದಗನೂರ ಕೆರೆ ತುಂಬಿ, ಗುಡುಗಿ ಗೂಡಾಗಿ ಹರಿದಳು ಗಂಗವ್ವ ತಾಯಿ, ಗುಡುಗಿ ಗೂಡಾಗಿ ಹರಿದಳು.